ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ಇಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸುಗ್ರೀವನೊಡನೆ ಸುಗ್ರೀವನೊಡನೆ ವಾಲಿಯು ಯುದ್ಧ ಮಾಡುತ್ತಿರುವಾಗ ಶ್ರೀರಾಮನಿಂದ ಶ್ರೀರಾಮನ ಬಿಟ್ಟ ಬಾಣದಿಂದ ಹತನಾಗಿ ನೆಲದಲ್ಲಿ ಬಿದ್ದಿರುವಾಗ ತಾಲೆಯು ತಾರೆಯು ಆತನ ಪತ್ನಿಯಾದ ತಾರೆಯು ವಿಲಪಿಸುತ್ತಾ ತಾನು ತನ್ನ ಪತಿಯೊಂದಿಗೆ ಸಹಗಮನ ಮಾಡುವುದಾಗಿ ತಿಳಿಸುತ್ತಾಳೆ. ಆ ಸಂದರ್ಭದಲ್ಲಿ ಹನುಮಂತನು ಆಕೆಗೆ ಸೂಕ್ತವಾದಂತಹ ತತ್ವಜ್ಞಾನವನ್ನು ತಿಳಿಸುತ್ತಾ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾನೆ. ಆದರೂ ತಾರೆಯು ಮಗನಾದ ಅಂಗದನಿಗಿಂತಲೂ ತನಗೆ ಪತಿಯಾದ ವಾಲಿಯೇ ಮುಖ್ಯ, ಆ ವಾಲಿಯೊಡನೆ ನಾನು ಹೊರಟು ಹೋಗುತ್ತೇನೆ, ಪುತ್ರನಾದ ಅಂಗದನನ್ನು ನೋಡಿಕೊಳ್ಳಲು ಆತನ ಚಿಕ್ಕಪ್ಪನಾದ ಸುಗ್ರೀವನು ಇರುವನು ಎಂದು ತಿಳಿಸುತ್ತಾನೆ. ವೀಕ್ಷಮಾಣಸ್ತು ವೀಕ್ಷಮಾಣಸ್ತು ಮಂದಾಸು ಸರ್ವತೋ ಮಂದಮುಚ್ಛ್ವಸನ್ ಆದಾವೇವತು ಸುಗ್ರೀವಂ ದದರ್ಶಾನುಜಮಗ್ರತಃ. ವಾಲಿಯ ಪ್ರಾಣಗಳ ಗತಿಯು ಶಿಥಿಲವಾಗಿತ್ತು. ಅವನು ನಿಧಾನವಾಗಿ ಊರ್ಧ್ವಶ್ವಾಸ ತೆಗೆದುಕೊಳ್ಳುತ್ತಾ ಎಲ್ಲೆಡೆ ನೋಡತೊಡಗಿದನು. ಮೊಟ್ಟ ಮೊದಲಿಗೆ ಎದುರಿಗೆ ನಿಂತ ತಮ್ಮನಾದ ಸುಗ್ರೀವನನ್ನು ನೋಡಿದನು. ತಂ ಪ್ರಾಪ್ತ ವಿಜಯಂ ವಾಲಿ ಸುಗ್ರೀವಂ ಪ್ಲವಗೇಶ್ವರಂ ಆಭಾಷ್ಯ ವ್ಯಕ್ತಯಾ ವಾಚಾ ಸಸ್ನೇಹಮಿದಮಬ್ರವೀತ್. ಯುದ್ಧದಲ್ಲಿ ವಿಜಯವನ್ನು ಪಡೆದ ಆ ವಾನರ ರಾಜ ಸುಗ್ರೀವನನ್ನು ಸಂಬೋಧಿಸುತ್ತಾ ವಾಲಿಯು ಬಹಳ ಸ್ನೇಹದಿಂದ ಸ್ಪಷ್ಟವಾಗಿ ಇಂತು ನುಡಿದನು. ಸುಗ್ರೀವದೋಷೇಣ ನಮ ಸುಗ್ರೀವದೋಷೇಣ ನಮಾಂ ಗಂತುಮರ್ಹಸಿ ಕಿಲ್ಬಿಷಾತ್ ದೃಶ್ಯಮಾಣಂ ಭವಿಷ್ಯೇಣ ಬುದ್ಧಿಮೋಹೇನ ಮಾಂ ಬಲಾತ್. ಸುಗ್ರೀವನೇ, ಹಿಂದಿನ ಜನ್ಮದ ಯಾವುದೋ ಪಾಪದಿಂದ ಅವಶ್ಯವಾಗಿ ಬುದ್ಧಿಯಲ್ಲಿ ಮೋಹವುಂಟಾಗಿ ನನ್ನನ್ನು ಬಲವಂತವಾಗಿ ಸೆಳೆದುಕೊಂಡಿತ್ತು. ಅದ್ ಅದರಿಂದ ನಾನು ನಿನ್ನನ್ನು ಶತ್ರು ಎಂದು ತಿಳಿದಿದ್ದೆ. ಇದರಿಂದಾಗಿ ನನ್ನಿಂದ ನಿನಗೂ ಅಪರಾಧವಾಯಿತು. ಅದಕ್ಕಾಗಿ ನೀನು ನನ್ನ ಕುರಿತು ದೋಷದೃಷ್ಟಿಯನ್ನು ಇರಿಸಬಾರದು. ಯುಗಪದ್ವಿಹಿತಂ ಯುಗಪದ್ವಿಹಿತಂ ತಾತ ನಮನ್ಯೇ ಸುಖಮಾವಯೋಃ ಸೌಹಾರ್ದಂ ಭ್ರಾತೃಯುಕ್ತಂ ಹಿ ತದಿದಂ ಜಾತನಾನ್ಯಥಾ. ಅಯ್ಯ, ನಾವಿಬ್ಬರು ಜೊತೆಯಾಗಿ ಸುಖ ಭೋಗಿಸುವುದು ವಿಧಿಗೆ ಸಮ್ಮತವಿರಲಿಲ್ಲ. ಆದ್ದರಿಂದ ಇಬ್ಬರು ಸೋದರರಲ್ಲಿ ಇರಬೇಕಾದ ಪ್ರೇಮವೂ ಇರದೆ ವಿಪರೀತ ವೈರಭಾವವೇ ಉಂಟಾಯಿತು. ಪ್ರತಿಪದ್ಯತ್ವಮದ್ಯ ರಾಜ್ಯಮೇಷಾಂ ವನೌಕಸಾಂ ಮಾಮಶ್ಯದ್ಯೈವ ಗಚ್ಚಂತಂ ವಿದ್ಧಿ ವೈವಸ್ವತಕ್ಷಯಂ. ತಮ್ಮ, ನೀನು ಇಂದೇ ಈ ವಾನರರ ರಾಜ್ಯವನ್ನು ಸ್ವೀಕರಿಸು. ನಾನು ಈಗಲೇ ಯಮನ ಮನೆಗೆ ಹೋಗಲು ಸಿದ್ಧನಾಗಿರುವೆ ಎಂದು ತಿಳಿ. ಜೀವಿತಂ ಚ ಹಿ ರಾಜ್ಯಂಚ ಶ್ರಿಯಂಚ ವಿಪುಲಾಂ ತಥಾ ಪ್ರಜಹಾಮ್ಯೇಷ ವೈತೂರ್ಣಮಹಂ ಚಾಗರ್ಹಿತಂ ಯಶಃ. ನಾನು ನನ್ನ ಜೀವನ, ರಾಜ್ಯ, ವಿಪುಲ ಸಂಪತ್ತು, ಪ್ರಶಂಸಿತ ಯಶವನ್ನು ಕೂಡಲೇ ತ್ಯಜಿಸುತ್ತಿದ್ದೇನೆ. ಅಸ್ಯಾಂ ತ್ವಹಮನಸ್ಥಾಯಂ ವೀರ ವಕ್ಷ್ಯಾಮಿ ಯದ್ವಚಃ ಯದ್ಯಪ್ಯಸುಕರಂ ರಾಜನ್ ಕರ್ತುಮೇವ ಸುದುರ್ಹ ಸುಮ ತ್ವಮರ್ಹಸಿ. ವೀರರಾಜನೇ, ಈ ಅವಸ್ಥೆಯಲ್ಲಿ ನಾನು ಹೇಳುವುದು ಮಾಡುವುದರಲ್ಲಿ ಕಠಿಣವಾಗಿದ್ದರೂ ನೀನು ಅದನ್ನು ಅವಶ್ಯವಾಗಿ ಮಾಡಲೇಬೇಕು. ಸುಖಾರ್ಹಂ ಸುಖ ಸಮೃದ್ಧಂ ಬಾಲಮೇನಮಬಾಲಿಶಂ ಬಾಷ್ಪಪೂರ್ಣಮುಖಂ ಪಶ್ಯ ಭೂಮೌ ಪತಿತಮಂಗದಂ. ನೋಡು, ನನ್ನ ಮಗ ಅಂಗದ ನೆಲದಲ್ಲಿ ಬಿದ್ದಿರುವನು. ಅವನ ಮುಖ ಕಂಬನಿಗಳಿಂದ ತುಂಬಿದೆ. ಅವನು ಸುಖದಲ್ಲಿ ಬೆಳೆದಿರುವನು ಮತ್ತು ಸುಖ ಭೋಗಿಸಲು ಯೋಗ್ಯನಾಗಿದ್ದಾನೆ. ಬಾಲಕನಾಗಿದ್ದರೂ ಮೂರ್ಖನಾಗಿಲ್ಲ. ಮಮ ಪ್ರಾಣೈಃ ಪ್ರಿಯತರಂ ಪುತ್ರಂ ಪುತ್ರಮಿವೌರಸಂ ಮಯಾ ಹೀನಮಹೀನಾರ್ಥಂ ಸರ್ವತಃ ಪರಿಪಾಲಯ. ಇವನು ನನಗೆ ಪ್ರಾಣಗಳಿಗಿಂತ ಹೆಚ್ಚು ಪ್ರಿಯನಾಗಿದ್ದಾನೆ. ನಾನಿಲ್ಲದಿದ್ದರೂ ನೀನು ಇವನನ್ನು ನನ್ ತನ್ನ ಮಗನಂತೆ ತಿಳಿಯಬೇಕು. ಇವನಿಗೆ ಯಾವುದೇ ಸುಖ ಸೌಲಭ್ಯವೂ ಕೊರತೆಯಾಗದಂತೆ ಸದಾ ಇವನನ್ನು ಎಲ್ಲೆಡೆ ರಕ್ಷಿಸಬೇಕು. ತ್ವಮಪ್ಯಸ್ಯ ಪಿತಾ ದಾತಾ ಪರಿತ್ರಾತಾ ಚ ಸರ್ವಶಃ ಭಯೇಷ್ವಭಯದಶ್ಚೈವ ಯಥಾಹಂ ಪ್ಲವಗೇಶ್ವರ. ವಾನರರಾಜನೇ, ನನ್ನಂತೆಯೇ ನೀನು ಇವನಿಗೆ ತಂದೆ, ದಾತ, ಎಲ್ಲ ರೀತಿಯ ರಕ್ಷಕ ಮತ್ತು ಭಯದ ಸಂದರ್ಭದಲ್ಲಿ ಅಭಯವನ್ನು ಕೊಡುವವನಾಗಿರುವೆ. ಏಷ ತಾರಾತ್ಮಜ ಶ್ರೀಮಾಂ ಸ್ತ್ವಯಾ ತುಲ್ಯ ಪರಾಕ್ರಮಃ ರಕ್ಷಸಾಂ ತು ವಧೇ ತೇಷಾಮಗ್ರತಸ್ತೆ ಭವಿಷ್ಯತಿ. ತಾರೆಯ ಈ ತೇಜಸ್ವಿ ಪುತ್ರನು ನಿನ್ನಂತೆಯೇ ಪರಾಕ್ರಮಿಯಾಗಿದ್ದಾನೆ. ಆ ರಾಕ್ಷಸರ ವಧೆಯ ಸಮಯ ಇವನು ಸದಾ ನಿನ್ನ ಮುಂದೆಯೇ ಇರುವನು. ಅನುರೂಪಾಣಿ ಕರ್ಮಾಣಿ ವಿಕ್ರಮ್ಯ ಬಲವಾನ್ ರಣೇ ಕರಿಷ್ಯತ್ಯೇಷ ಕೌಂತೇಯಸ್ತೇಜಸ್ವೀ ತರುಣೋಂಗದಃ. ಈ ಬಲವಂತ ತೇಜಸ್ವಿ ತರುಣ ತಾರಾಕುಮಾರ ಅಂಗದನು ರಣಭೂಮಿಯಲ್ಲಿ ಪರಾಕ್ರಮವನ್ನು ಪ್ರಕಟಿಸುತ್ತಾ ತನಗೆ ಯೋಗ್ಯವಾದ ಕರ್ಮವನ್ನೇ ಮಾಡುವನು. ಸುಷೇಣ ದುಹಿತಾ ಚೇಯಮರ್ಥ ಸೂಕ್ಷ್ಮ ವಿನಿಶ್ಚಯೇ ಔತ್ಪಾತಿಕೇ ಚ ವಿವಿಧೇ ಸರ್ವತಃ ಪರಿನಿಷ್ಠಿತ. ಸುಷೇಣನ ಪುತ್ರಿಯಾದ ಈ ತಾರೆಯು ಸೂಕ್ಷ್ಮ ವಿಷಯಗಳ ನಿರ್ಣಯದಲ್ಲಿ ಹಾಗೂ ನಾನಾ ಪ್ರಕಾರದ ಉತ್ಪಾತಗಳ ಚಿಹ್ನೆಗಳನ್ನು ಅರಿಯಲು ಸರ್ವಥಾ ನಿಪುಣಳಾಗಿದ್ದಾಳೆ. ಯದೇಶಾ ಸಾಧ್ವಿತಿ ಬ್ರೂಯಾತ್ ಕಾರ್ಯಂ ತನ್ಮುಕ್ತ ಸಂಶಯಂ ನಹಿ ತಾರಾಮತಂ ಕಿಂಚಿದನ್ಯಥಾ ಪರಿವರ್ತತೆ. ಯಾವ ಕಾರ್ಯವನ್ನು ಒಳ್ಳೆಯದೆಂದು ತಿಳಿಸುವಳು ಅದನ್ನು ಸಂದೇಹರಹಿತನಾಗಿ ಮಾಡು. ತಾರೆಯ ಯಾವುದೇ ಸಮ್ಮತಿಯ ಪರಿಣಾಮ ವಿಪರೀತವಾಗಲಾರದು. ರಾಘವಸ್ಯ ಚ ತೇ ಕಾರ್ಯಂ ಕರ್ತವ್ಯಮವಿಶಂಕಯ ಸ್ಯಾದಧರ್ಮೋ ಹ್ಯಕರಣೇ ತ್ವಾಂಚ ಹಿಂಸ್ಯಾದಮಾನಿತಃ. ಶ್ರೀರಾಮಚಂದ್ರನ ಕಾರ್ಯವನ್ನು ನೀನು ನಿಶ್ಶಂಕನಾಗಿ ಮಾಡಬೇಕು. ಅದನ್ನು ಮಾಡದಿದ್ದರೆ ನಿನಗೆ ಪಾಪ ತಟ್ಟೀತು ಮತ್ತು ಅಪಮಾನಿತನಾಗಿ ಶ್ರೀರಾಮನು ನಿನ್ನನ್ನು ಕೊಂದು ಹಾಕಬಹುದು. ಇಮಾಂ ಚ ಮಾಲಾಮಾಧತ್ಸ್ವ ದಿವ್ಯಾಂ ಸುಗ್ರೀವ ಕಾಂಚನೀಂ ಉದಾರಾ ಶ್ರೀಸ್ಥಿತಾ ಹ್ಯಸ್ಯಾಂ ಸಂಪ್ರಜಹ್ಯಾನ್ಮೃತೇ ಮಯಿ. ಸುಗ್ರೀವನೇ, ನನ್ನ ಈ ಸ್ವರ್ಣಮಾಲೆಯನ್ನು ನೀನು ಧರಿಸು. ಇದರಲ್ಲಿ ಉದಾರ ಲಕ್ಷ್ಮಿಯು ವಾಸಿಸುವಳು. ನಾನು ಸತ್ತು ಹೋದ ಮೇಲೆ ಇದರ ಶ್ರೀಯು ನಾಶವಾದೀತು. ಆದ್ದರಿಂದ ಈಗಿನಿಂದಲೇ ಧರಿಸು. ಇತ್ಯೇವ ಮುಕ್ತ ಸುಗ್ರೀವೋ ವಾಲಿನಾ ಭ್ರಾತೃ ಸೌಹೃದಾತ್ ಹರ್ಷಂ ತ್ಯಕ್ತ್ವಾ ಪುನರ್ದೀನೋ ಗ್ರಹಗ್ರಸ್ತ ಇವೋಡುರಾಟ್. ವಾಲಿಯು ಭ್ರಾತೃಸ್ನೇಹದ ಕಾರಣ ಹೀಗೆ ಹೇಳಿದಾಗ ಅವನ ವಧೆಯ ಕಾರಣದಿಂದ ಆದ ಹರ್ಷವನ್ನು ತ್ಯಜಿಸಿ ಚಂದ್ರನಿಗೆ ಗ್ರಹಣ ಹಿಡಿದಂತೆ ಸುಗ್ರೀವನು ಪುನಃ ದುಃಖಿತನಾದನು. ತದ್ವಾಲಿವಚನಾತ್ತಾಂತಃ ಕುರ್ವನ್ ಯುಕ್ತಮತಂದ್ರಿತಃ ಜಗ್ರಾಹಸೋಭ್ಯನುಜ್ಞಾತೋ ಮಾಲಾಂ ತಾಂ ಚೈವ ಕಾಂಚನೀಂ. ವಾಲಿಯ ಆ ಮಾತಿನಿಂದ ಸುಗ್ರೀವನ ವೈರಭಾವ ಶಾಂತವಾಯಿತು. ಅವನು ಎಚ್ಚರಗೊಂಡು ವರ್ತಿಸತೊಡಗಿದನು. ಅವನು ಅಣ್ಣನ ಆಜ್ಞೆಯಂತೆ ಆ ಸ್ವರ್ಣಮಾಲೆಯನ್ನು ಸ್ವೀಕರಿಸಿದನು. ತಾಂ ಮಾಲಾಂ ಕಾಂಚನೀಂ ದತ್ವಾ ಚೈವಾತ್ಮಜಸ್ಥಿತಂ ಸಂಸಿದ್ಧ ಪ್ರೀತ್ಯಭಾವಾಯ ಸ್ನೇಹಾದಂಗದಮಬ್ರವೀತ್. ಸುಗ್ರೀವನಿಗೆ ಆ ಸ್ವರ್ಣಮಯ ಮಾಲೆಯನ್ನು ಕೊಟ್ಟ ಬಳಿಕ ವಾಲಿಯು ಸಾಯಲು ನಿಶ್ಚಯಿಸಿದನು. ಮತ್ತೆ ತನ್ನ ಎದುರಿಗೆ ನಿಂತಿರುವ ಅಂಗದನ ಕಡೆಗೆ ನೋಡಿ ಸ್ನೇಹದಿಂದ ಹೇಳಿದನು. ದೇಶ ಕಾಲೌ ಭಜಸ್ವಾದ್ಯ ಕ್ಷಮಮಾಣ ಪ್ರಿಯಾ ಪ್ರಿಯೇ ಸುಖ ದುಃಖ ಸಹ ಕಾಲೇ ಸುಗ್ರೀವ ವಶಗೋ ಭವ. ಮಗನೇ, ಈಗ ದೇಶ ಕಾಲವನ್ನು ತಿಳಿ, ಯಾವಾಗ ಎಲ್ಲಿ ಹೇಗೆ ವರ್ತಿಸಬೇಕೆಂದು ನಿಶ್ಚಯಿಸಿ ಅದರಂತೆ ಆಚರಣೆ ಮಾಡು. ಸಮಯಾನುಸಾರ ಪ್ರಿಯ ಅಪ್ರಿಯ, ಸುಖ ದುಃಖ ಎದುರಾದರೂ ಅದನ್ನು ಸಹಿಸು. ತನ್ನ ಹೃದಯದಲ್ಲಿ ಕ್ಷಮಾಭಾವವನ್ನು ಧರಿಸು ಹಾಗೂ ಸದಾ ಸುಗ್ರೀವನ ಆಜ್ಞೆಯಲ್ಲೇ ಇರು. ಯಥಾ ಹಿ ತ್ವಂ ಸಮ ಮಹಾಬಾಹೋ ಲಾಲಿತಃ ಸತತಂ ಮಯಾ ನ ತಥಾ ವರ್ತಮಾನಂ ತ್ವಾಂ ಸುಗ್ರೀವೋ ಬಹುಮನ್ಯತೆ. ಮಹಾಬಾಹುವೆ, ನಾನು ನಿನ್ನನ್ನು ಮುದ್ದಿನಿಂದ ಸಾಕುತ್ತಿದ್ದಾಗ ನೀನು ಹೇಗೆ ಇರುತ್ತಿದ್ದೆಯೋ ಹಾಗೆಯೇ ಈಗಲೂ ವರ್ತಿಸಿದರೆ ಸುಗ್ರೀವನು ನಿನ್ನನ್ನು ವಿಶೇಷವಾಗಿ ಆದರಿಸಲಾರನು. ನಾಸ್ಯ ಮಿತ್ರೈರ್ಗತಂ ಗಚ್ಚೇರ್ಮಾ ಶತ್ರುಭಿರರಿಂದವಮ ಭರ್ತೃರರ್ ಭರ್ತೃರರ್ಥಪರೋದಾಂತಃ ಸುಗ್ರೀವವಶಗೋ ಭವ. ಶತ್ರುದಮನ ಅಂಗದ, ನೀನು ಅವನ ಶತ್ರುಗಳೊಂದಿಗೆ ಕೈಜೋಡಿಸಬೇಡ, ಅವನ ಮಿತ್ರರಲ್ಲದವರನ್ನು ಸೇರಬೇಡ. ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಸದಾ ನಿನ್ನ ಸ್ವಾಮಿ ಸುಗ್ರೀವನ ಕಾರ್ಯಸಾಧನೆಯಲ್ಲಿ ತತ್ಪರನಾಗಿರು. ನಚಾತಿ ಪ್ರಣಯ ಕಾರ್ಯ ಕರ್ತವ್ಯೋ ಪ್ರಣಯಶ್ಚ ತೇ ಉಭಯಂ ಹಿ ಮಹಾದೋಷಂ ತಸ್ಮಾದಂತರದೃಗ್ಭವ. ಯಾರೊಂದಿಗೂ ಅತ್ಯಂತ ಪ್ರೇಮವಿಡಬೇಡ ಹಾಗೂ ಪ್ರೇಮದ ಸರ್ವಥಾ ಅಭಾವವನ್ನು ಮಾಡಬೇಡ, ಏಕೆಂದರೆ ಇವೆರಡೂ ಮಹಾ ದೋಷವಾಗಿವೆ. ಆದ್ದರಿಂದ ಮಧ್ಯಮ ಸ್ಥಿತಿಯಲ್ಲೇ ದೃಷ್ಟಿ ಇರಲಿ. ಸಾಮಾನ್ಯವಾಗಿ ಯಾರಲ್ಲಿಯಾದರೂ ನಾವು ಅತಿಯಾದ ಪ್ರೇಮವನ್ನಿರಿಸಿದರೆ ಅವರೊಡನೆಯೇ ಅಂಟಿಕೊಳ್ಳುವಂತಹ ಸ್ವಭಾವ ಬೆಳೆಯುತ್ತದೆ. ಅದರಿಂದ ಒಂದೊಮ್ಮೆ ಅವರ ವಿಯೋಗವಾದರೆ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಅದೇ ರೀತಿ ಯಾರಲ್ಲಿಯೂ ಪ್ರೇಮವನ್ನೇ ಇಡದೆ ಹೋದರೆ ಈ ಜಗ್ ಪ್ರಪಂಚದಲ್ಲಿ ಬದುಕಿರುವುದೇ ಕಷ್ಟವಾಗುತ್ತದೆ. ಏಕೆಂದರೆ ಉಳಿದವರ ಸಹಾಯದಿಂದಲೇ, ಉಳಿದವರ ಸಹಕಾರದಿಂದಲೇ, ಉಳಿದವರ ಸಹಯೋಗದಿಂದಲೇ ವ್ಯಕ್ತಿಯು ಬದುಕಬೇಕಾಗಿರುತ್ತದೆ. ಆ ಕಾರಣದಿಂದಾಗಿ ಪ್ರೇಮವನ್ನು ಇರಿಸಿರಬೇಕೇ ಹೊರತು ಅವರಿಗೆ ಅಂಟಿಕೊಳ್ಳುವಂತಹ ಸ್ವಭಾವವನ್ನು ಬೆಳೆಸಿಕೊಳ್ಳಬಾರದು. ಆದ್ದರಿಂದ ಎರಡರ ನಡುವಿನ ಮಧ್ಯಮ ಮಾರ್ಗದಲ್ಲಿ ಸಾಗುತ್ತಿರಬೇಕು. ಇತ್ಯುಕ್ತ್ವಾಥ ವಿವೃತ್ತಾಕ್ಷ ಸಂಪೀಡಿತೋ ಭೃಶಂ ವಿವೃತೈರ್ದಶನೈರ್ಭೀಮೈರ್ಬಭೂವೋತ್ಕ್ರಾಂತ ಜೀವಿತಃ. ಹೀಗೆ ಹೇಳಿ ಬಾಣದ ಆಘಾತದಿಂದ ಅತ್ಯಂತ ಗಾಯಗೊಂಡ ವಾಲಿಯ ಕಣ್ಣು ತಿರುಗತೊಡಗಿದವು. ಅವನ ಭಯಂಕರ ಹಲ್ಲುಗಳು ತೆರೆದುಕೊಂಡವು ಹಾಗೂ ಪ್ರಾಣಪಕ್ಷಿ ಹಾರಿಹೋಯಿತು. ತತೋ ವಿಚುಕ್ರುಶುಸ್ತತ್ರ ವಾನರಾ ಹತಯೂಥಪಾಃ ಪರಿದೇವಯಮಾನಾಸ್ತೆ ಸರ್ವೇ ಪ್ಲವಗಸತ್ತಮಾಃ. ಆಗ ತಮ್ಮ ಯೂಥಪತಿಯು ಮೃತ್ಯುವಾದಾಗ ಯೂತ್ಪತಿಯ ಮೃತ್ಯುವಾದಾಗ ಎಲ್ಲ ಶ್ರೇಷ್ಠ ವಾನರರು ಜೋರಾಗಿ ಅಳುತ್ತಾ ವಿಲಪಿಸತೊಡಗಿದರು. ಕಿಷ್ಕಿಂಧಾಹ್ಯದ್ಯ ಶೂನ್ಯಾ ಚ ಸ್ವರ್ಗತೆ ವಾನರೇಶ್ವರೇ ಉದ್ಯದಾ ಉದ್ಯನ ಉದ್ಯಾನಾನಿ ಚ ಶೂನ್ಯಾನಿ ಪರ್ವತಾಃ ಕಾನನಾನಿ ಚ. ಅಯ್ಯೋ, ಇಂದು ವಾನರ ರಾಜ ವಾಲಿಯು ಸ್ವರ್ಗಸ್ಥನಾದ್ದರಿಂದ ಇಡೀ ಕಿಷ್ಕಿಂಧೆ ಬರಿದಾಯಿತು. ಉದ್ಯಾನ ಪರ್ವತ ವನಗಳು ಪಾಳು ಬಿದ್ದಂತಾದವು. ಹತೆ ಪ್ಲವಗಶಾರ್ದೂಲೇ ನಿಷ್ಪ್ರಭಾವಾನರಾಃ ಕೃತಾಃ ಯಸ್ಯ ವೇಗೇನ ಮಹತಾ ಕಾನನಾನಿ ವನಾನಿ ಚ ಪುಷ್ಪೌಘೇಣಾನುಬಧ್ಯಂತೆ ಕರಿಷ್ಯತಿ ತದದ್ಯಕಃ. ವಾನರ ಶ್ರೇಷ್ಠ ವಾಲಿಯು ಸತ್ತು ಹೋದದ್ದರಿಂದ ಎಲ್ಲ ವಾನರರು ಕಳಾಹೀನರಾದರು. ಯಾರ ಮಹಾ ಯಾರ ಮಹಾಪ್ರತಾಪದಿಂದ ಸಮಸ್ತ ಕಾನನ ವನಗಳು ಪುಷ್ಪ ಸಮೂಹಗಳಿಂದ ಸದಾ ಕೂಡಿದ್ದವು, ಇಂದು ಅವನು ಇಲ್ಲದಿರುವಾಗ ಯಾರು ಇಂತಹ ಚಮತ್ಕಾರವನ್ನು ಮಾಡಬಲ್ಲನು? ಯೇನ ದತ್ತಂ ಮಹದ್ಯುದ್ಧಂ ಗಂಧರ್ವಸ್ಯ ಮಹಾತ್ಮನಃ ಗೋಲಭಸ್ಯ ಮಹಾಬಾಹೋರ್ದಶ ವರ್ಷಾಣಿ ಪಂಚ ಚ ನೈವ ರಾತ್ರೌ ನ ದಿವಸೇ ತದ್ಯುದ್ಧಮುಪಶಾಮ್ಯತಿ. ಅವನು ಮಹಾ ಮಹಾ ಮಹಾಮನ ಮಹಾಬಾಹು ಗೋಲಭ ಎಂಬ ಗಂಧರ್ವನಿಗೆ ಮಹಾಯುದ್ಧದ ಅವಕಾಶವನ್ನು ಕೊಟ್ಟಿದ್ದನು. ಆ ಯುದ್ಧವು ಹದಿನೈದು ವರ್ಷ ಒಂದೇ ಸಮನೆ ಹಗಲು ರಾತ್ರಿ ನಿಲ್ಲದೆ ನಡೆಯುತ್ತಲೇ ಇತ್ತು. ತತಸ್ತು ಷೋಡಶೇ ವರ್ಷೇ ಗೋಲಭೋ ವಿನಿಪಾತಿತಃ ತಂ ಹತ್ವಾ ದುರ್ವಿನೀತಂ ತು ವಾಲೀ ದಂಷ್ಟ್ರಕರಾಲವಾನ್ ಸರ್ವಭಯಂಕರೋಸ್ಮಾಕಂ ಕಥಮೇಶ ನಿಪಾತಿ ಕಥಾಮೇ ಕಥಮೇಶ ನಿಪಾತಿತಃ.
ಅನಂತರ ಹದಿನಾರನೆಯ ವರ್ಷ ಪ್ರಾರಂಭವಾಗುತ್ತಲೇ ಗೋಲಭನು ವಾಲಿಯ ಕೈಯಿಂದ ಹತನಾದನು. ಆ ದುಷ್ಟ ಗಂಧರ್ವನನ್ನು ವಧಿಸಿದ ವಿಕರಾಳ ದಾಡಗಳುಳ್ಳ ವಾಲಿಯು ನಮಗೆಲ್ಲರಿಗೂ ಅಭಯದಾನವನ್ನು ಕೊಟ್ಟಿದ್ದನು. ಅದೇ ನಮ್ಮ ಸ್ವಾಮಿ ವಾನರರಾಜನು ಸ್ವತಃ ಹೇಗೆ ಕೊಲ್ಲಲ್ಪಟ್ಟನು. ಹತೇತು ವೀರೇ ಪ್ಲವಗಾಧಿಪೇ ತದಾ ಪ್ಲವಂಗಮಾಸ್ತತ್ರ ನ ಶರ್ಮಲೇಭಿರೇ ವನೇಚರಾ ಸಿಂಹಯುತೆ ಮಹಾವನೆ ಯಥಾ ಹಿ ಗಾವೋ ನಿಗ ನಿಹತೆ ಗವಾಂಪತೌ. ಈಗ ಆಗ ವೀರ ವಾನರ ರಾಜ ವಾಲಿಯು ಸತ್ತು ಹೋದಾಗ ಸಿಂಹದಿಂದ ವ್ಯಾಪ್ತವಾದ ಮಹಾರಣ್ಯದಲ್ಲಿ ಗೂಳಿಯನ್ನು ಸಿಂಹವು ಕೊಂದುಬಿಟ್ಟರೆ ಗೋವುಗಳು ಭ್ರಾಂತರಾಗುವಂತೆ ವನಗಳಲ್ಲಿ ಸಂಚರಿಸುವ ವಾನರರು ಭ್ರಾಂತರಾದರು. ತತಸ್ತು ತಾರಾ ವ್ಯಸನಾರ್ಣವಾಪ್ಲುತ ಮೃತಸ್ಯ ಭರ್ತರು ವದನಂ ಸಮೀಕ್ಷ್ಯ ಸಾ ಜಗಾಮ ಭೂಮಿಂ ಪರಿರಭ್ಯ ವಾಲಿನಂ ಮಹಾಧ್ರುವಂ ಛಿನ್ನಮಿವಾಶ್ರಿತಾಲತಾ. ಅನಂತರ ಅನಂತರ ಶೋಕ ಸಮುದ್ರದಲ್ಲಿ ಮುಳುಗಿದ ತಾರೆಯು ಸತ್ತು ಹೋಗಿರುವ ತನ್ನ ಪತಿಯ ಕಡೆಗೆ ನೋಡಿದಾಗ ಅವಳು ವಾಲಿಯನ್ನು ಆಲಂಗಿಸಿಕೊಂಡು ಕಡಿದು ಹಾಕಿದ ಮರಕ್ಕೆ ಹಬ್ಬಿದ ಬಳ್ಳಿಯು ನೆಲಕ್ಕೆ ಬೀಳುವಂತೆ ಭೂಮಿಯಲ್ಲಿ ಬಿದ್ದು ಬಿಟ್ಟಳು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ಇಪ್ಪತ್ತ ಎರಡನೆಯ ಸರ್ಗ ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.